ಆತ್ಮೀಯರೇ, ಎಲ್ಲರಿಗೂ ವಿಶ್ವರತ್ನ ಬಾಬಾ ಸಾಹೇಬ್ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ನೂರ ಮೂವತ್ತ್ಮೂರನೇ ಜಯಂತಿಯ ಶುಭಾಶಯಗಳು. ಈ ಜಯಂತಿಯ ಅಂಗವಾಗಿ GanakaRanga Dharwad ಆಯೋಜಿಸಿರುವ ಭಾರತ ಭಾಗ್ಯ ವಿಧಾತ ಬಾಬಾ ಸಾಹೇಬ್ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಲೇಖನ ಸ್ಪರ್ಧೆಯ ತೀರ್ಪುಗಾರರಾಗಿ ಡಾಕ್ಟರ್ ಜಗನ್ನಾಥ್ ಪಿ ದೊಡಮನಿ, ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಪುರಸ್ಕೃತರು ಮತ್ತು ಕನ್ನಡ ಪ್ರಾಧ್ಯಾಪಕರು, ಸರ್ಕಾರಿ ಪ್ರಥಮ ದರ್ಜೆ ಮಹಿಳಾ ಕಾಲೇಜು ಜಮಖಂಡಿ, ಇವರು ತೀರ್ಪುಗಾರರ ನುಡಿಗಳನ್ನು ಈಗ ಹೇಳಬೇಕಾಗಿ ವಿನಂತಿ ಸರ್.
ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರರ ಒಂದು ನೂರ ಮೂವತ್ತ್ ಮೂರನೇ ಜಯಂತಿಯ ಈ ಸಂದರ್ಭದಲ್ಲಿ ತಮಗೆಲ್ಲರಿಗೂ ಶುಭಾಶಯಗಳನ್ನು ಹೇಳ್ತೇನೆ. GanakaRanga ಧಾರವಾಡದವರು ಸಿದ್ದರಾಮ ಹಿಪ್ರಿಗಿ ಅವರು ಒಂದೊಳ್ಳೆ ಕಾರ್ಯಕ್ರಮವನ್ನು ಈ ಸಂಘಟನೆಯಿಂದ ನೀಡ್ತಾ ಇದ್ದಾರೆ. ಈಗಾಗಲೇ ನಿರೂಪಕರು ಹೇಳಿದ್ರು ಜ್ಯೋತಿರಾವ್ ಫುಲೆ, ಸಾವಿತ್ರಿಬಾಯಿ ಫುಲೆ ಅವರ ಬಗ್ಗೆ, ರಮಾಬಾಯಿ ಅಂಬೇಡ್ಕರ್ ಬಗ್ಗೆ, ಎಲ್ಲರ ಬಗ್ಗೆ ಅವರು ಲೇಖನ ಸ್ಪರ್ಧೆ, ಭಾಷಣ ಸ್ಪರ್ಧೆಗಳನ್ನು ಮಾಡಿ ಎಲ್ಲೆಲ್ಲಿ ದಾನಿಗಳು ಸಿಗ್ತಾರ ಅವರಿಂದ ಪ್ರೋತ್ಸಾಹವನ್ನು ಪಡೆದು ಬಹುಮಾನಗಳನ್ನ, ಪುಸ್ತಕಗಳನ್ನ ನೀಡಿದ್ದು ದೊಡ್ಡ ಕಾರ್ಯಕ್ರಮ, ಒಂದು ಸ್ತುತ್ಯಾರ್ಹವಾದಂತ ಒಂದು ಕಾರ್ಯಕ್ರಮ. ಇವತ್ತು ಬಾಬಾ ಸಾಹೇಬ್ರ ಬಗ್ಗೆ ಒಂದು ಒಳ್ಳೆ ಕಾರ್ಯಕ್ರಮವನ್ನ ಗೂಗಲ್ ಮೀಟ್ ದಲ್ಲಿ ನೀಡ್ತಾ ಇರೋದು. ಸುಮಾರು ಇಪ್ಪತ್ತೆರಡು ಜನ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡದ್ದು ಇನ್ನೂ ಸಂತೋಷ. ಯಾಕಂದ್ರೆ ಈಗಾಗಲೇ ನಿರೂಪಕರು ಹೇಳಿದ್ರು, ಯಾರಿಗೂ ಬಿಡುವಿಲ್ಲ, ಎಲ್ರಿಗೆ ತಮ್ಮ ತಮ್ಮದೇ ಆದಂತಹ ಸಮಸ್ಯೆಗಳು, ಕೆಲಸಗಳು, ಇವುಗಳ ಮಧ್ಯನೂ ಇಷ್ಟೊಂದು ಜನ ಒಂದು ಆಸಕ್ತಿಯಿಂದ ಭಾಗವಹಿಸ್ತಾರೆ ಅನ್ನೋದನ್ನೇ ದೊಡ್ಡ ಸಂತೋಷದ ವಿಷಯ. ಈ ಪ್ರಬಂಧದ ಸ್ಪರ್ಧೆಯ ವಿಷಯ ಭಾರತದ ಭಾಗ್ಯ ವಿಧಾತ ಅಂತನ್ನೋದು.
ಆ ಧಾರವಾಡದಲ್ಲಿ ಮೇಲಿನ ಮೇಲೆ ಸಿದ್ದರಾಮ ಹಿಪ್ಪರಗಿ ಸರ್ ಜೊತೆ ನಾವು ಮಾತಾಡ್ತಿರ್ತೀವಿ, ಭೇಟಿ ಆಗ್ತಿರ್ತೇವಿ. ಆ ಸಂದರ್ಭದಲ್ಲಿ ಈ ವಿಷಯವನ್ನ ಹೇಳಿದ್ರು, ತಮ್ಮ ಕಳಿಸ್ಕೊಡ್ತೇನೆ ಸರ್, ಮೌಲ್ಯಮಾಪನ ಮಾಡಿಕೊಡ್ರಿ ಅಂತ ಹೇಳಿ. ಆ ಸುಮಾರು ಲೇಖನಗಳು ಬಂದಿರಬಹುದು, ಅವುಗಳನ್ನೆಲ್ಲ ಸೋಸಿ ಅಲ್ಲೇ ತಾವು ಮೌಲ್ಯಮಾಪನಗಳನ್ನ ಮಾಡಿ ಆಮೇಲೆ ಮೂರು ಜನ ಮೌಲ್ಯಮಾಪಕರೊಳಗೆ ನನಗೊಬ್ಬರು ಮೌಲ್ಯಮಾಪಕರ ಅಂತ ಹೇಳಿ ನೇಮಕ ಮಾಡಿ ಅದನ್ನೆಲ್ಲ ನನಗೆ ಕಳಿಸ್ಕೊಟ್ರು. ಮೊಬೈಲ್ ಒಳಗ ನೋಡ್ರಿ ಅಂತಂದ್ರೆ ನನಗೆ ಯಾಕೋ ಸರಿ ಕಾಣಿಸ್ಲಿಲ್ಲ. ಅವ್ರು ಹೇಳಿದ ಮೇಲೆ ಅದನ್ನೆಲ್ಲ ಪ್ರಿಂಟ್ ಹಾಕೊಂಡೆ, ತಕೊಂಡೆ ಕಾಲೇಜ್ ಒಳಗೆ. ಆ ಒಂದ್ ಎರಡು ದಿವಸ ಹತ್ರ ಓದಿದೆ. ಯಾಕಂದ್ರ ಆ ಅವಸರೊಳಗೆ ಓದೋದು ಪ್ರಬಂಧಕಾರನ್ನ ಸರಿಯಾಗಿ ತಿಳ್ಕೊಳಕ್ ಆಗುದಿಲ್ಲ ಅಂತ ಹೇಳಿ ನಿಧಾನಕ್ಕೆ ಆ ಪ್ರಬಂಧಗಳಿಗೆ ಅವುಗಳಿಗೆ ಬೇಕಾದಂತ ಸಮಯವನ್ನು ಕೊಟ್ಟು ಅದನ್ನು ಚೆನ್ನಾಗಿ ಓದಿದೆ. ಆ ನನಗನ್ನಿಸ್ತೈತಿ ಬಾಬಾ ಸಾಹೇಬ್ ಅಂಬೇಡ್ಕರ್ರು ಕರ್ನಾಟಕದ ನೆಲಕ್ಕೆ ಮೊಟ್ಟ ಮೊದಲು ಅವರು ಪರಿಚಯ ಆದದ್ದು ಇಂಗ್ಲಿಷ್ ಗ್ರಂಥಗಳ ಮೂಲಕವಾಗಿಯೇ ಇರಬಹುದೇನೋ ಅಂತ ಅನಿಸ್ತು ಈ ಎಲ್ಲಾ ಪ್ರಬಂಧಗಳನ್ನು ಓದಿದಾಗ. ಪ್ರಬಂಧಕಾರರು ಬಾಬಾ ಸಾಹೇಬ್ರನ್ನ ಚೆನ್ನಾಗಿ ಅಧ್ಯಯನ ಮಾಡ್ಕೊಂಡರು. ಎಲ್ಲಾ ಪ್ರಬಂಧಗಳನ್ನು ಈಗ ಮೌಲ್ಯಮಾಪನ ಮಾಡೋದನ್ನೇ ಒಂದು ಕಷ್ಟದ ಕೆಲಸ ಆಯ್ತು ನನಗೆ. ಯಾಕಂತಂದ್ರೆ ಅವರು ಭಾಗ್ಯ ವಿಧಾತ ಅನ್ನೋ ಹೊತ್ನ್ಯಾಗ ಎಲ್ಲಾ ವಿಷಯಗಳನ್ನ ಸಂಗ್ರಹ ಮಾಡಿಕೊಂಡು ಕಡಿಮೆ ಅವಧಿ ಒಳಗ, ಕಡಿಮೆ ಶಬ್ದದ ಒಳಗ ಅದನ್ನ ಸಂಗ್ರಹ ರೂಪದಲ್ಲಿ ಅವ್ರು ಹಿಡಿದಿಡಬೇಕಾಗಿತ್ತು. ಹಿಂಗಾಗಿ ಅವರಿಗೆ ಗೊಂದಲ ಆಗಿರ್ಬೋದು ಪ್ರಬಂಧ ಬರೆಯೋರಿಗೆ. ಯಾಕಂದ್ರ ಬಾಬಾ ಸಾಹೇಬ್ರದ್ದು ಅವ್ರದ್ದು ತೆಂಗಿನ ಮರದಂತ ಜೀವನ ಅಲ್ಲ, ಆಲದ ಮರದಂತ ಜೀವನ. ತೆಂಗಿನ ಮರದ ಗರಿಗಳನ್ನ ಎನಿಸಬಹುದು, ಗರಿಗಳನ್ನ ಎನಿಸಬಹುದು, ಆದ್ರೆ ಆಲದ ಮರದಲ್ಲಿರ್ತಕ್ಕಂಥ ಎಲೆಗಳನ್ನ ಎನಿಸ್ಲಿಕ್ಕೆ ಆಗುದಿಲ್ಲ. ಅವ್ರ ಜೀವನ ಬಹು ಮುಖವಾಗಿ ಬಹು ವಿಧದಲ್ಲಿರ್ತಕ್ಕಂಥ ಜೀವನ. ಅದು ಅವ್ರ ವಿದ್ಯಾಭ್ಯಾಸ ಇರ್ಬೋದು, ಬಾಲ್ಯ ಜೀವನ ಇರ್ಬೋದು, ಆಮೇಲೆ ಶಿಕ್ಷಣದಲ್ಲಿ ಅವ್ರ ಇರಂತ ಸಮಸ್ಯೆಗಳು ಇರ್ಬೋದು, ವಿದೇಶ ಪ್ರವಾಸಕ್ಕೆ ಹೋಗ್ತಕ್ಕಂಥ ಸಂದರ್ಭದೊಳಗೆ ಅವ್ರು ಅನುಭವಿಸಿದ ತೊಂದರೆಗಳು ಇರ್ಬೋದು, ಕೌಟುಂಬಿಕ ಜೀವನ ಇರ್ಬೋದು, ಹಿಂದೂ ಕೋಡ್ ಬಿಲ್ ಇರ್ಬೋದು, ಮಹಿಳೆಯರಿಗೆ ನೀಡಿದಂತ ಸ್ವಾತಂತ್ರ್ಯ ಇರ್ಬೋದು, ದೇವಾಲಯಗಳ ಸಲುವಾಗಿ ಮಾಡಿದಂತ ಹೋರಾಟಗಳು ಇರ್ಬೋದು, ದೇವಾಲಯ ಆಯ್ತು, ಆಮೇಲೆ ಕೆರೆ ನೀರನ್ನು ಮುಟ್ಲಿಕ್ಕೆ ಸಂಘರ್ಷಗಳು, ಎಲ್ಲ ವಿಚಾರಗಳನ್ನ ನಾವು ತಗೊಂಡಾಗ ಅವರು ಸೂರ್ಯ ಸದೃಶವಾದಂತ ಬದುಕು, ಸಮುದ್ರದ ಹಾಗಿರ್ತಕ್ಕಂಥ ಜೀವನ ಅವ್ರದ್ದು. ಈ ಪ್ರಬಂಧಕಾರರು ಕಡಿಮೆ ಸಮಯದೊಳಗ ಯಾವ ವಿಷಯ ಬಗ್ಗೆ ಅವರು ಒತ್ತು ಕೊಡ್ಬೇಕು, ಯಾವುದನ್ನು ಹೇಳಬೇಕು ಅಂತಕ್ಕಂಥ ಗೊಂದಲದಲ್ಲಿ ಸಿಕ್ಕಾಕೊಂಡಿದ್ದು ನನಗೆ ಸ್ಪಷ್ಟವಾಗಿ ಗಮನಕ್ಕೆ ಬಂತು. ಯಾಕಂದ್ರೆ ಅವರೆಲ್ಲ ಕಡಿಮೆ ಮಾತಲ್ಲಿ ಹೇಳ್ಬೇಕಾಗಿತ್ತು. ಹಿಂಗಾಗಿ ವಿಷಯಗಳನ್ನ ಸ್ಪಷ್ಟಪಡಿಸೋದ್ನಾಗ ಯಾವುದನ್ನ ಹೇಳ್ತಾರೋ ಅದನ್ನಲ್ಲೇ ತಟಕ್ಕನ ಮುಗಿಸೋದು, ಮತ್ತೆ ಮುಂದಿನ ವಿಷಯಕ್ಕೆ ಹೋಗೋದು, ಮತ್ತೆ ಅಲ್ಲಿಗೆ ಮುಗಿಸೋದು, ಮತ್ತೆ ಇನ್ನೊಂದು ಯಾವ್ದೋ ವಿಷಯಗಳನ್ನ ಎತ್ಕೊಳ್ಬೇಕಾದಂತ ಪ್ರಸಂಗ ಅವ್ರಿಗೆ ಅನಿವಾರ್ಯ ಆಗೈತಿ ಅಂತಂದ್ರೆ ನನಗೆ ಗೊತ್ತಾಯ್ತು. ಪ್ರಬಂಧ ಇಡುವಾಗನೇ ಹಿಂದೂ ಕೋಡ್ ಬಿಲ್ ಒಂದೇ ವಿಷಯದ ಬಗ್ಗೆ ಇಡಬೇಕಾಗಿತ್ತು. ಪುನಾ ಫ್ಯಾಕ್ಟ್, ಪುನಾ ಒಪ್ಪಂದ ಐತಲ್ಲ, ಅದ್ರ ಬಗ್ಗೆ ಇಡ್ಬೋದಾಗಿತ್ತು. ಸಂವಿಧಾನ ಸಮಿತಿಯ ಏನವ್ರು ಯಾವ ರೀತಿ ಪ್ರವೇಶ ಮಾಡಿದ್ರು ಅದ್ರ ಬಗ್ಗೆ ಒಂದೇ ಇಡ್ಬೇಕಾಗಿತ್ತು. ಅಂದ್ರೆ ಈ ರೀತಿ ಒಂದು ಸೀಮಿತವಾದಂತ ಒಂದು ಚೌಕಟ್ಟನ್ನು ಹಾಕಿಕೊಟ್ಟಿದ್ರೆ ಈ ಪ್ರಬಂಧವನ್ನು ಬರೀತಕ್ಕಂಥವ್ರಿಗೆ ಸಮಗ್ರವಾದಂತ ಒಂದು ಮಾಹಿತಿಯನ್ನು ಕೊಡ್ಲಿಕ್ಕೆ ಸಾಧ್ಯ ಆಗ್ತಿತ್ತು, ಸರಳ ಆಗ್ತಿತ್ತು ಅನ್ನೋದು ನನಗೆ. ಈಗ ಪ್ರಬಂಧಗಳು ಬಹಳ ಉತ್ತಮವಾದಂತ ಪ್ರಬಂಧಗಳು ಬರೆದದ್ದು, ಬಹಳ ಪ್ರಯತ್ನ ಮಾಡಿದ್ರು ಅವರು. ಬಾಬಾ ಸಾಹೇಬ್ರ ಜೀವನ ಚರಿತ್ರೆ, ಅವ್ರ ಶಿಕ್ಷಣ, ಅವರು ಹೋರಾಟಗಳು, ಆಮೇಲೆ ಹಿಂದೂ ಕೋಡ್ ಬಿಲ್ ಬಗ್ಗೆ ಅಂತೂ ಒಬ್ರಂತೂ ಸ್ವತಂತ್ರವಾಗಿ ಹಿಂದೂ ಕೋಡ್ ಬಿಲ್ ವಿಷಯವನ್ನು ಇಟ್ಕೊಂಡೇ ಬರೆದ್ರು ಪ್ರಬಂಧ. ಅಂದ್ರೆ ಈ ರೀತಿ ಇರೋದ್ರಿಂದ ಬಾಬಾ ಸಾಹೇಬರು ಒಂದು ಸಮುದ್ರ ಸದೃಶವಾದಂತ ಒಂದು ಜೀವನ ಚರಿತ್ರೆಯನ್ನ ಸಾಗರದಲ್ಲಿ ಸಾಸಿವೆಯನ್ನು ಕಾಣಿಸೋ ಹಾಗೆ ಅವರು ಪ್ರಯತ್ನ ಮಾಡಿ ಲೇಖನಗಳನ್ನ ಬರೆದ್ರು, ಪ್ರಬಂಧಗಳನ್ನ ಬರೆದ್ರು. ನನಗೆ ಬಹಳ ಸಂತೋಷ ಆಯ್ತು ಆ ಪ್ರಬಂಧಗಳನ್ನ ಓದಿ ಬಹಳ ಸಂತೋಷ ಆಯ್ತು. ಈ ಜಜ್ಮೆಂಟ್ ಕೊಡುವಾಗನು ನಾನು ಸಹಿತ ಸ್ವಲ್ಪ ತೊಂದರೆ ಅನುಭವಿಸಂಗಾಯ್ತು. ಯಾವುದನ್ನ ಯಾವ ರೀತಿ ಮೌಲ್ಯ ಮಾಡಬೇಕು, ಯಾವ ವಿಷಯಕ್ಕೆ ಅವ್ರು ಸ್ಟ್ರೆಸ್ ಕೊಟ್ಟಾರ. ಯಾಕಂದ್ರೆ ನಾವೇ ಮೊದಲು ಒಂದೇ ವಿಷಯ ಕೊಟ್ಟಿದ್ರೆ ಆ ಒಂದು ವಿಷಯದ ಬಗ್ಗೆನೇ ನಾವೇನ್ ಮಾಡಬಹುದಾಗಿತ್ತು, ಗಮನವನ್ನ ಕೇಂದ್ರೀಕರಣ ಮಾಡಬೇಕಾಗಿತ್ತು, ಮಾಡಬಹುದಾಗಿತ್ತು. ಆ ಹಿಂಗಿರೋದ್ರಿಂದ ನಾನು ಆ ಭಾಷಾ ಸೌಂದರ್ಯದ ಬಗ್ಗೆ, ಆಮೇಲೆ ವಿಷಯ ನಿರೂಪಣೆ ಬಗ್ಗೆ ಹಂತ ಹಂತವಾಗಿ ಆ ಪ್ರಬಂಧ ಯಾವ ರೀತಿ ಬೆಳವಣಿಗೆ ಆಕೋತ ಹೋಗ್ತೈತಿ, ಮತ್ತು ಕೊನೆಗೆ ಬಾಬಾ ಸಾಹೇಬರ ಸಮಾಜಕ್ಕೆ ನೀಡಿದಂತ ಸಂದೇಶಗಳು ಏನು, ಯಾವುದನ್ನ ಅವರು ಕೊಟ್ರು, ಅದನ್ನ ಯಾವ ರೀತಿ ಅವ್ರು ಪ್ರತಿಪಾದನೆ ಮಾಡ್ತಾರ, ಹೇಳ್ತಾರ ಅನ್ನೋದ್ರ ಬಗ್ಗೆ ನಾನು ಗಮನ ಕೊಟ್ಟೆ.
ಅದ ನಾನು ಹೇಳ್ದಲ್ಲ, ಪ್ರಬಂಧ ಬರೆಯೋ ಹೊತ್ನ್ಯಾಗ ಕೆಲವು ವಿಷಯಗಳನ್ನ ಪ್ರಸ್ತಾಪ ಮಾಡೋದು ಬಿಡೋದು, ಮತ್ತೊಂದು ಯಾವುದೋ ಮಧ್ಯದ ವಿಷಯಗಳನ್ನ, ಅಂದ್ರ ಬಾಲ್ಯ ಹೇಳೋ ಹೊತ್ನ್ಯಾಗ ಮತ್ತೊಂದು ಯಾವುದೋ ಅವ್ರ ಜೀವನದಲ್ಲಿ ನಡೆದಂತ ಮಧ್ಯದ ಘಟನೆಗಳನ್ನ ತಂದು ಬಿಡೋದು. ಅಂದ್ರೆ ಈ ರೀತಿಯಾದಾಗ ಒಂದು ಅನುಕ್ರಮಣಿಕೆ ಅಲಿಲಾಗಿತ್ತು ಪ್ರಬಂಧದೊಳಗೆ. ಕೆಲವು ಪ್ರಬಂಧದೊಳಗ ಹೇಳ್ತಕ್ಕಂಥ ವಿಷಯ ಸ್ಪಷ್ಟ ಮಾಡಿ ಸ್ವಲ್ಪ ಸ್ವಲ್ಪ ಕೆಲವೇ ಮಾತುಗಳಲ್ಲಿ ಸ್ಪಷ್ಟ ಮಾಡಿ ಮುಂದೆ ಹೋಗ್ಬೇಕಾಗಿತ್ತು. ಅಂದ್ರೆ ಈ ದೃಷ್ಟಿಯಿಂದ ನಾನು ಆಲೋಚನೆ ಮಾಡಿ ನೋಡಿದಾಗ ಆ ಏನಾಯ್ತು, ಕೆಲವರಿಗೆ ಹೆಚ್ಚು ಕೆಲವರಿಗೆ ಕಡಿಮೆ ನನ್ನ ದೃಷ್ಟಿಕೋನದಿಂದ. ಇನ್ನು ಉಳಿದವ್ರ ದೃಷ್ಟಿಕೋನ ಅವ್ರಿರ್ತಾವ, ಅದನ್ನೆಲ್ಲ ಕೌಂಟ್ ಮಾಡಿ ಅವರು ನೀವು ಫಸ್ಟ್ ಸೆಕೆಂಡ್ ಥರ್ಡ್ ನಂಬರ್ ಕೊಟ್ಟಿರ್ತಾರೆ. ಅದಕ್ಕ ನಾನು ಮೌಲ್ಯಮಾಪನ ಮಾಡಿದೆ, ಪ್ರಬಂಧಗಳು ಒಳ್ಳೆ ವಿಚಾರಗಳದಾವ. ನಮ್ಮ ಯುವ ಶಕ್ತಿ ಬಾಬಾ ಸಾಹೇಬ್ರನ್ನ ಚೆನ್ನಾಗಿ ತಿಳ್ಕೊಳ್ಳಿಕ್ಕೆ ಅವ್ರು ಪ್ರಯತ್ನ ಮಾಡತಾರ, ಇನ್ನೂ ಪ್ರಯತ್ನ ಮಾಡ್ತಾರ. ಬಾಬಾ ಸಾಹೇಬರ ಆಶಯಗಳನ್ನ ಎತ್ತಿ ಹಿಡಿತಾರ ಅಂತ. ಬಾಬಾ ಸಾಹೇಬ್ರನ್ನು ಓದಿದ್ರೆ ಅವ್ರನ್ನ ಒಬ್ಬರನ್ನ ಓದಿದಂಗ ಆಗೋದಿಲ್ಲ. ಅವ್ರ ಜೊತೆಗೆ ಬುದ್ಧನನ್ನ, ಬಸವಣ್ಣನ್ನ, ಮಹಾತ್ಮ ಜ್ಯೋತಿರಾವ್ ಫುಲೆ ಅವರನ್ನ, ಸಾವಿತ್ರಿಬಾಯಿ, ರಮಾಬಾಯಿ ಎಲ್ಲರನ್ನೂ ಓದಿದಂಗಾಗ್ತದೆ. ಹನ್ನೆರಡನೇ ಶತಮಾನದ ಹೆಂಗ ಒಂದ್ ದೊಡ್ಡ ಮಾನವೀಯತೆ ಸಲುವಾಗಿ ಹೆಂಗ ಒಂದ್ ದೊಡ್ಡ ಕ್ರಾಂತಿ ಐತಲ್ಲ, ಹಂಗ ಬಾಬಾ ಸಾಹೇಬರ ಕಾಲದಲ್ಲಿ ಅವರೇ ಮಾಡಿದಂತ ಬಸವಣ್ಣನ್ ಮಾಡಿದಂಗೆ ಬಾಬಾ ಸಾಹೇಬರು ಸಮಗ್ರವಾದಂತ ಒಂದು ಚಳವಳಿಯನ್ನು ಮಾಡಿದ್ರು. ಅದು ಶಿಕ್ಷಣ, ಪತ್ರಿಕೆ, ಸಂಘಟನೆ, ಹೋರಾಟ, ಸಮಾಜವನ್ನು ಎಚ್ಚರ ಮಾಡಿಸಿದ್ದು, ಈ ಎಲ್ಲಾ ಘಟನೆ ನೋಡಿದಾಗ ಒಂದು ಸೂರ್ಯ ಸದೃಶವಾದಂತ ಜೀವನ ಅವರು. ಎಲ್ಲಾ ಪ್ರಬಂಧಗಳನ್ನು ಖುಷಿ ನೀಡಿದವ, ನನಗೆ ಬಹಳ ಸಂತೋಷ ಆಯ್ತು. ಒಂದು ನೋವಿನ ಸಂಗತಿ ಏನಪ್ಪಾ ಅಂತಂದ್ರೆ, ನಾನು ಪ್ರಾರಂಭದಲ್ಲೇ ಹೇಳಿದೆ, ಬಾಬಾ ಸಾಹೇಬರು ಬಹುಶಃ ಇಂಗ್ಲಿಷ್ ಗ್ರಂಥಗಳಿಂದ ಕನ್ನಡಕ್ಕೆ ಪ್ರಚಾರ ಆದ್ರೇನೋ, ಪರಿಚಯ ಆದ್ರೇನೋ, ಅದೊಂದ್ ಏನ್ ಛಾಪ್ ಬಿದ್ದು ಬಿಟ್ಟೈತಲ್ಲ, ಅದ ಇನ್ನೂ ಮುಂದುವರೆದ್ ಬಿಟ್ಟೈತಿ ಅಂತ ಅನ್ನೋದು. ಹೆಂಗಪ್ಪ ಅಂತಂದ್ರ, ಇಂಗ್ಲಿಷ್ ಒಳಗ ಬಾಬಾ ಸಾಹೇಬ್ ಬಿ ಎ ಬರೆಯೋದಿಲ್ಲ, ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆಯೋ ಹೊತ್ತಿನಾಗ ಆರ್ ಅಟ್ಟ ಬರೀತಾರೆ ಇಂಗ್ಲಿಷ್ ಒಳಗ. ಆದ್ರೆ ಕನ್ನಡ ಎಲ್ಲ ನಮ್ಮ ಹೆಸರುಗಳು, ವ್ಯಕ್ತಿ ಹೆಸರುಗಳು, ಸ್ಥಳನಾಮಗಳು ಎಲ್ಲ ಸಹಜವಾಗಿನ ಸ್ವರ ಅಂತ ಇರ್ತಾವ. ಜಗನ್ನಾಥ ನನ್ನ ಹೆಸರೇ ತಗೊಳ್ಳೋದ್ರೆ ಜಗನ್ನಾಥ, ಸಿದ್ಧರಾಮ ಸರ್ ಹೆಸರು ತಗೊಳ್ಳೋದ್ರೆ ಸಿದ್ಧರಾಮ. ಇಂಗ್ಲಿಷ್ ಒಳಗ್ ಬರೆಯೋ ಹೊತ್ತಿನಾಗ ಎಂ ಅಟ ಇರ್ತದೆ, ಕನ್ನಡ ಒಳಗ್ ಬರೆಯೋ ಹೊತ್ತಿನಾಗ ಸಿದ್ದರಾಮ್ ವ್ಯಂಜನ ಮಾಡ್ತೇವೆ ನಾವು? ಜಗನ್ನಾಥ್ ವ್ಯಂಜನ ಮಾಡ್ತೇವೆ ನಾವು? ಇಲ್ಲ. ಸ್ವರಾಂತ, ಸಹಜವಾದಂತ ಸ್ವರಾಂತವನ್ನು ತೆಗೆದು ವ್ಯಂಜನ ಅಂತ ಮಾಡಿಬಿಟ್ಟಾರೆಲ್ಲ. ಇಡೀ ಕರ್ನಾಟಕದಲ್ಲಿ ಹಂಗೆ ಬಳಕೆ ಮಾಡತ್ತಾರ. ಮರಾಠಿ ಗ್ರಂಥಗಳದಾವಲ್ಲ, ಅದ್ರೊಳಗ ವ್ಯಂಜನ ಅಂತಿಲ್ಲ, ಬಾಬಾ ಸಾಹೇಬ್. ಮತ್ ಇನ್ನೂ ಎಷ್ಟು ಆಶ್ಚರ್ಯಪ್ಪ ಅಂತಂದ್ರ, ಬಾಬಾ ಒಂದ್ ಕಡೆ ಬರೀತಾರ, ಸಾಹೇಬ್ ಇನ್ನೊಂದ್ ಕಡೆ ಬರೀತಾರ. ಬಾಬಾ ಸಾಹೇಬ್ ಅಂಬೇಡ್ಕರ್, ಈ ರ ಮತ್ತು ಬ ವ್ಯಂಜನ ಆಗೋದ್ರಿಂದ ಶ್ರುತಿ ಕಷ್ಟ. ಹೌದಿಲ್ಲ, ಹೆಸರು ಕೇಳಲಿಕ್ಕೆ ಶ್ರುತಿ ಕಷ್ಟನೂ ಹೌದು, ಸಹ್ಯ ಆಗುದಿಲ್ಲ. ಎಷ್ಟು ನೀವು ಸಲ ಬಾಬಾ ಸಾಹೇಬ್ ಅಂಬೇಡ್ಕರ್, ಬಾಬಾ ಸಾಹೇಬ್ ಅಂಬೇಡ್ಕರ್ ಓದಕ್ ಸಾಧ್ಯ ಆಗ್ತದೆ ಹೇಳ್ರಿ? ಅದೇ ರೀತಿ ಧನಂಜಯ್ ಕಿರ್ ರೋನು ವ್ಯಂಜನ ಮಾಡಿಬಿಟ್ಟಾರ. ಈ ಲೇಖಕರಿಗೆ ಏನ್ ಪ್ರಬಂಧ ಬರ್ತಲ್ಲ ಇವ್ರದಷ್ಟ ಅಂತಲ್ಲ, ಈಗೇನ್ ಬೆಂಗಳೂರು ಮಂದಿ ಏನ್ ಬರೆಯತ್ತಾರಲ್ಲ ಇಂಗ್ಲಿಷಿನ ಪ್ರಭಾವಕ್ಕೆ ಏನ್ ನಮ್ಮ ವಿದ್ವಾಂಸ ಒಳಗಾಗ್ಯಾರಲ್ಲ, ಕನ್ನಡ ಜಾಯಮಾನ ಯಾಕೋ ಅವ್ರ ಗಮನ ಕೊಡ್ತಾ ಇಲ್ಲ, ಕನ್ನಡ ಭಾಷೆ ಜಾಯಮಾನ. ಮತ್ತ ಮರಾಠಿ ಒಳಗ ಹಿಂದಿ ಒಳಗ ವ್ಯಂಜನ ಅಂತ ಇರ್ಲಾರದು ಇವ್ರು ಇಂಗ್ಲಿಷ್ ಭಾಷೆ ಪ್ರಭಾವಕ್ಕೊಳಗಾಗಿ ಏನ್ ಮಾಡತ್ತಾರಪ್ಪ ಅಂತಂದ್ರೆ ವ್ಯಂಜನ ಅಂತ ಮಾಡತ್ತಾರ. ಅವರೇ ಬುದ್ಧಿವಂತರು, ಅವರೇ ಶಾಣ್ಯರು ಅಂತ ಅನ್ನೋ ದೃಷ್ಟಿಯಿಂದ ಈ ಕಡೆಯವರು ಎಲ್ಲರೂ ಉತ್ತರ ಕರ್ನಾಟಕದವ್ರು ಮರಾಠಿ ಮಹಾರಾಷ್ಟ್ರಕ್ಕ ಸಮೀಪ ಇರ್ತಕ್ಕಂಥವ್ರು ಸಹಿತ ಬಾಬಾ ಸಾಹೇಬ್ ಅಂಬೇಡ್ಕರ್, ಬಾಬಾ ಸಾಹೇಬ್ ಅಂಬೇಡ್ಕರ್. ಯಾಕೋ ಇದು ನಾನು ಒಪ್ಪುದಿಲ್ಲ, ನನಗಿದು ಸರಿ ಅನ್ಸೋದೇ ಇಲ್ಲ. ಮತ್ತೆ ಇನ್ನೊಂದು, ಮರಾಠಿಯಿಂದ ಬಾಬಾ ಸಾಹೇಬ್ ಪರಿಚಯ ಆಗಿದ್ರ ಸ್ಥಳನಾಮಗಳು ಸರಿಯಾಗಿನೇ ಇರ್ತಿದ್ವು. ಈಗ ಮರಾಠಿ ಒಳಗ ಮಹಾಡ ಅಂತ ಐತಿ ಕೆರೆ ಹೆಸರು, ಮಹಾಡ. ಅದ್ ಇಂಗ್ಲಿಷ್ ಒಳಗ ಏನಾಕೈತಿ? M A H A D. ಈಗ ಡಿ ಅದು ದ ಅನ್ನೋದು ಡ ಅನ್ನೋದು ಕನ್ಫ್ಯೂಸ್ ಆಗಿ ಮಹದ್ ಮಹಾಡ್ ಅನ್ನೋದಿಲ್ಲ ಬೆಂಗಳೂರು ಮಂದಿ, ಯಾಕಂದ್ರೆ ಇಂಗ್ಲಿಷ್ನಿಂದ ಬಾಬಾ ಸಾಹೇಬ್ರವ್ರ ಪರಿಚಯ ಆಗ್ಯಾರ ಅಂತೇಳಿ ಮಹದ್ ಅಂತ, ಮಹದ್. ಆದ್ರೆ ಈ ಕಡೆ ಮಹಾರಾಷ್ಟ್ರ ಸಮೀಪ ಇರ್ತಕ್ಕಂಥ ನಮಗ್ ಗೊತ್ತು ಮಹಾಡ ಅದ ಹೆಸರು. ಇನ್ನೊಂದು ಹೇಳ್ಬೇಕಾದ್ರೆ ಮಹರ್ ಅಂತಾರ, Mahar, M A H A R. ಹಂಗ ಬೆಂಗಳೂರು ಮಂದಿ ಇಂಗ್ಲಿಷ್ ಅನ್ನ ಉಚ್ಚಾರ ಮಾಡಿ ಗ್ರಂಥಗಳನ್ನ ಬರೆದು ಬಿಟ್ರು.
ಆದ್ರ ಅದು ಈ ಕಡೆ ಮಹಾರಾಷ್ಟ್ರ ಒಳಗ ಮರಾಠಿ ಒಳಗ ಮಹರ್ ಅಲ್ಲ, ಮಹಾರ. ಮಹಾರ ಅಂದ್ರೆ ಇಂಗ್ಲಿಷ್ನಿಂದ ಅನುವಾದ ಮಾಡೋದು ಬೇರೆ, ಸ್ಥಳನಾಮಗಳು, ವ್ಯಕ್ತಿ ಹೆಸರುಗಳು ಎಲ್ಲ ಬದಲಾವಣೆ ಹೋಗ್ಬಿಡ್ತಾವ. ಅದೇ ಮರಾಠಿದಿಂದ ಕನ್ನಡಕ್ಕೆ ಅನುವಾದ ಮಾಡೋ ಹೊತ್ನ್ಯಾಗ ಮರಾಠಿ ಒಳಗೆ ಯಾವ ರೀತಿ ಸ್ವರ ಅಂತನೋ, ವ್ಯಂಜನ ಅಂತನೋ, ಡಿನೋ ದನೋ ಅನ್ನೋ ಹೆಸರುಗಳು ಬಂದು ಸ್ಪಷ್ಟವಾಗಿ ಮರಾಠಿ ಗ್ರಂಥಗಳು ಹೆಂಗಿರ್ತಾವಲ್ಲ ಹಂಗೆ ಕನ್ನಡದಲ್ಲಿ ಅನುವಾದಗಳು ಬರ್ತಾವ ಅಂತ ಅನ್ನೋದು. ನಮ್ಮ ಪ್ರಬಂಧಕಾರನ ಎಲ್ಲ ನಾನು ಗಮನಿಸಿ, ನನಗೊಂದು ಹತ್ತು ಪ್ರಬಂಧ ಕಳಿಸಿದ್ರೆ ಎಲ್ಲಾ ಪ್ರಬಂಧ ನೋಡಿದೆ, ಎಲ್ಲರೂ ಬಾಬಾ ಸಾಹೇಬ್ ಬರ್ದ್ಬಿಟ್ಟಾರ, ಅಂಬೇಡ್ಕರ್ ಅಂತ ಬರ್ದ್ಬಿಟ್ಟಾರ. ಹಿಂದೂ ಅನ್ನೋದಿರ್ಲಿ, ಕೋಡ್ ಬಿಲ್ ಅದ್ರ ವ್ಯಂಜನ ಮಾಡ್ಲಿ, ಯಾಕಂದ್ರೆ ಇಂಗ್ಲಿಷ್ ಅಕ್ಷರನ ಇಂಗ್ಲಿಷ್ ಶಬ್ದಗಳು ಅದಾವ, ಕೋಡ್ ಬಿಲ್ ಅನ್ನೋದು ವ್ಯಂಜನ ಇರ್ಲಿ. ಆದ್ರ ನಮ್ಮ ಕನ್ನಡ ಭಾಷೆಗೆ ಸಹಜವಲ್ಲದಂತ ನಾಮಪದಗಳನ್ನ, ಸ್ಥಳನಾಮಗಳನ್ನ ಅದನ್ನ ವ್ಯಂಜನ ಅಂತ ಮಾಡಿದ್ದನು ಯಾಕೋ ನನಗಷ್ಟು ಸರಿ ಕಾಣಿಸ್ಲಿಲ್ಲ ಅಂತ. ಮತ್ತ ನಾವು ಮೂಲ ಮರಾಠಿ ಒಳಗಿರುತ್ತನ್ನ ನಾನು ಕೆಲವು ಸತಿ ವಾದನ ಮಾಡಿದೆ, ಇಲ್ಲ ಅದು ಬಾಬಾ ಸಾಹೇಬ ಕರೆಕ್ಟು, ಅಂಬೇಡ್ಕರ್ ಕರೆಕ್ಟು ಅಂತಂದು. ಹೆಂಗ ಅಂತಂದೆ ನಾನು, ಇಂಗ್ಲಿಷ್ ಅನ್ನ ಮುಂತಂದಿತ್ತು. ನಮಗೆ ಇಂಗ್ಲಿಷ್ ಮುಖ್ಯನೋ ಮರಾಠಿ ಮುಖ್ಯನೋ? ಬಾಬಾ ಸಾಹೇಬ್ರು ಇಂಗ್ಲಿಷ್ಗೆ ಸಂಬಂಧಪಟ್ಟವರು ಮರಾಠಿಗೆ ಸಂಬಂಧಪಟ್ಟವರು ಅಂತ ನಾನು ಪ್ರಶ್ನೆ ಮಾಡಿ ನನ್ನ ಗ್ರಂಥ ಒಳಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರೇನಂತಾರ, ಬಾ ಬ ಬರದ್ರ ನೀವು ಬಾಬಾ ಸಾಹೇಬ ಅಂತ ಯಾಕತ್ತೀರಿ, ಅಂಬೇಡ್ಕರ್ ಅಂತ ನಾವು ಬರೆದ್ರ ಅಂಬೇಡ್ಕರ್ ರಾ ಆಯ್ತಲ್ಲ ಆ ಉಚ್ಚಾರ. ಅಂದ್ರೆ ಈ ರೀತಿ ಗೊಂದಲ ಮಾಡ್ತಾರ. ಆ ಹೆಸರಿನಿಂದ ಯಾಕೋ ನನಗೆ ಸರಿ ಕಾಣಿಸ್ಲಿಲ್ಲ. ಆದ್ರೆ ಪ್ರಬಂಧಕಾರರು ಒಳ್ಳೆ ವಿಷಯಗಳನ್ನ ಪ್ರಸ್ತಾಪ ಮಾಡ್ಯಾರ, ಆಳವಾಗಿ ಬಾಬಾ ಸಾಹೇಬ್ರನ್ನ ಅಧ್ಯಯನ ಮಾಡ್ಯಾರ. ಒಂದು ವಿಷಯವನ್ನ ಯಾವ ರೀತಿ ಕಡಿಮೆ ಮಾತುಗಳಲ್ಲಿ, ಕಡಿಮೆ ಶಬ್ದಗಳಲ್ಲಿ ಸಂಗ್ರಹಿಸಿಡಬೇಕು ಅನ್ನೋದನ್ನ ಅವ್ರು ತಿಳ್ಕೊಂಡಾರ. ಒಂದು ಒಳ್ಳೆ ಮಾರ್ಗದರ್ಶನ, ಒಂದು ಒಳ್ಳೆಯ ಪ್ರಯತ್ನ, ಒಂದು ಒಳ್ಳೆಯ ಪ್ರಯತ್ನಕ್ಕೆ ಒಂದು ಒಳ್ಳೆ ಪ್ರತಿಕ್ರಿಯೆ. ಪ್ರಬಂಧಗಳು ಇಷ್ಟು ಮಟ್ಟಿಗೆ ಬರ್ತಾವ, ಮತ್ತೆ ಈ ಮೀಟಿಂಗ್ ಒಳಗೆ ಇಷ್ಟು ಜನರು, ಗೂಗಲ್ ಮೀಟ್ ಒಳಗೆ ಇಷ್ಟು ಜನ ಭಾಗವಹಿಸ್ತಾರ ಅನ್ನೋದನ್ನೇ ಒಂದ್ ದೊಡ್ಡ ಸಂತೋಷ. ಅದಕ್ಕೆ ಸಿದ್ದರಾಮ್ ಅವರಿಗೆ, GanakaRanga ದ ಎಲ್ಲ ಕಾರ್ಯಕರ್ತರಿಗೆ ನಾನು ಅನಂತ ಧನ್ಯವಾದಗಳನ್ನ ಸಲ್ಲಿಸ್ತೇನೆ. ಮತ್ತ ನಿಮಗ ಈಗ ನನಗೆ ಗೊತ್ತಾಯ್ತು, ನಾನು ಆಗ್ಲೇ ನಾನು ಕೇಳಿದ್ರ ಜ್ಯೋತಿರಾವ್ ಫುಲೆ ಅವ್ರ ಬಗ್ಗೆ ಇದ್ದಾಗೂ ಭಾಗವಹಿಸ್ತಿದ್ದೆ, ರಮಾಬಾಯಿ ಇದ್ದಾಗೂ ಭಾಗವಹಿಸ್ತಿದ್ದೆ, ಈಗ ಬಸವಣ್ಣವ್ರ ಬಗ್ಗೆ ಇದ್ದಾಗೂ ನಾನು ಹೇಳಿದ್ರೆ ನಾನು ಅದ್ರೊಳಗೂ ಭಾಗವಹಿಸ್ತೇನೆ. ಯಾಕಂದ್ರೆ ನೀವೇನ್ ಹೇಳಿದ್ರೆ ಎಲ್ಲರ ಬಗ್ಗೆ ನಾನು ಗ್ರಂಥಗಳನ್ನು ಬರ್ದೇನೆ. ಬಸವಣ್ಣವ್ರ ಬಗ್ಗೆ ಬರ್ದೆ, ಶರಣರ ಕುರಿತ ಕನ್ನಡ ಕಾದಂಬರಿಗಳು ಆಯ್ತು, ಜ್ಯೋತಿರಾವ್ ಫುಲೆ ಆಯ್ತು, ಸಾವಿತ್ರಿಬಾಯಿ ಫುಲೆ, ಛತ್ರಪತಿ ಶಾಹು ಮಹಾರಾಜ್ ಆಯ್ತು. ಆಮೇಲೆ ನಮ್ಮ ಧ ಹೆಂಡತಿಯವರು ಅವರು ರಮಾಬಾಯಿಯವ್ರ ಬಗ್ಗೆ ಪುಸ್ತಕ ಬರ್ದಾರ, ಅನುವಾದ ಮಾಡ್ಯಾರ. ಭಾವರಾವ್ ಪಾಟೀಲ್ ಬಗ್ಗೆ ಅನುವಾದ ಮಾಡ್ಯಾರ. ಆಮೇಲೆ ಆ ಮತ್ತಿನ್ನೊಂದು ಗ್ರಂಥ ಅಹಿಲ್ಯಾಬಾಯಿ ಹೋಳ್ಕರ್ ಅಂತಕ್ಕಂಥ ಗ್ರಂಥನ ಬರ್ದಾರ. ಆಮೇಲೆ ಸಕ್ಪಾಳ್ ಅಂತಕ್ಕಂಥವ್ರು ಹೋದ್ಸಲ ನಾ ಅವ್ರ ಬಗ್ಗೆ ಅನುವಾದ ಮಾಡತ್ತಾರ ಈಗ. ಅಂದ್ರೆ ನೀವು ಯಾವ ರೀತಿ ನಮಗ ಸಹಾಯ ಸಹಕಾರ ಕೇಳ್ತಾರಲ್ಲ, ಅದು ಗ್ರಂಥಗಳನ್ನು ಕೊಡತ್ತಂದ್ರೆ ನಮ್ಮಲ್ಲಿ ಗ್ರಂಥಗಳನ್ನೇ ನಿಮ್ಮ ವಿಚಾರಕ್ಕೆ ಸಂಬಂಧಪಟ್ಟಂತ ಗ್ರಂಥಗಳೇ ನಮ್ಮಲ್ಲಿ ಸಾಕಷ್ಟು ಅದಾವ. ಧಾರವಾಡಕ್ಕೆ ಮುಂದೆ ನಾನು ತಗೊಂಡು ಬರ್ತೇನೆ. ಮತ್ ನೀವು ಆರ್ಥಿಕವಾದಂತ ಯಾವುದೇ ಸಹಾಯ ಕೇಳಿದ್ರು ನಾವು ಕೊಡ್ತೇವೆ. ಯಾಕಂದ್ರೆ ನೀವು ಮಾಡ್ತಕ್ಕಂತ ಕೆಲಸ ಬುದ್ಧ, ಬಸವಣ್ಣ, ಬಾಬಾ ಸಾಹೇಬರು, ಜ್ಯೋತಿರಾವ್ ಫುಲೆ ಅವರ ಕ್ರಾಂತಿಕಾರಿ ವಿಚಾರಗಳನ್ನ ಮುಂದುವರ್ಸ್ಕೊಂಡು ಹೊಂಟಿದಾರಲ್ಲ, ಇದಕ್ಕಿಂತ ದೊಡ್ಡ ಕೆಲಸ ಇನ್ನೊಂದಿಲ್ಲ. ಇದೇನಪ್ಪಾ ಸಮಾಜವನ್ನ ಜಾಗೃತಗೊಳಿಸೋದು. ಒಂದು ಪ್ರಬಂಧ ವಿಷಯ ಇಟ್ಟಿರ್ತಂದ್ರೆ ಯುವಕರು, ನಮ್ಮ ಯುವಕರು ಓದುತ್ತಾರೆ, ಹೊಸ ವಿಚಾರಗಳು, ಕ್ರಾಂತಿಕಾರಿ ವಿಚಾರಗಳನ್ನ ಅರ್ಥ ಮಾಡ್ಕೊಳ್ತಾರೆ, ಅವ್ರು ತಮ್ಮ ಜೀವನವನ್ನ ಸುಧಾರಣೆ ಮಾಡ್ಕೊಳ್ತಾರೆ. ಒಂದ ಪ್ರಶ್ನೆ ಮಾಡ್ತಕ್ಕಂತ ಎದೆಗಾರಿಕೆನ ಬೆಳೆಸ್ಕೊಳ್ತಾರೆ. ಬಾಬಾ ಸಾಹೇಬ್ ಜೀವನ ಚರಿತ್ರೆ ಓದಿದವರು ಪ್ರಶ್ನೆ ಮಾಡ್ತಕ್ಕಂಥ ಎದೆಗಾರಿಕೆ, ಜ್ಯೋತಿರಾವ್ ಫುಲೆ ಅವ್ರನ್ನ ಓದಂತವ್ರು ಪ್ರಶ್ನೆ ಮಾಡ್ತಕ್ಕಂಥ ಎದೆಗಾರಿಕೆ, ಬಸವಣ್ಣನ ಓದೋರು ಸಹಿತ ಎದೆಗಾರಿಕೆಯನ್ನ ಪಡ್ಕೊಳ್ತಾರೆ, ಗಳಿಸ್ತಾರೆ, ಪ್ರಶ್ನೆ ಮಾಡ್ತಕ್ಕಂಥ ಗಳಿಸ್ತಾರೆ. ಅಂತ ಒಂದು ಸಮಾಜವನ್ನ ಜಾಗೃತಗೊಳಿಸ್ತಕ್ಕಂಥ, ಎಚ್ಚರಗೊಳಿಸ್ತಕ್ಕಂಥ ಒಂದು ಕಾರ್ಯವನ್ನು ಮಾಡಕತ್ತಾರಲ್ಲ, ನಿಮಗೆಲ್ಲರಿಗೂ ನಾನು ಗಣಕರಂಗದ ಎಲ್ಲ ಪದಾಧಿಕಾರಿಗಳಿಗೆ, ವಿಶೇಷವಾಗಿ ಸಿದ್ದರಾಮ್ ಅವರಿಗೆ ಅನಂತ ಧನ್ಯವಾದ ಹೇಳ್ತಾ, ಈ ಒಂದು ಒಳ್ಳೆ ಕಾರ್ಯದಲ್ಲಿ ನಾನು ಪಾಲ್ಗೊಳ್ಳುವಂತೆ ಮಾಡಿದಕ್ಕಾಗಿ ತಮಗೆಲ್ಲರಿಗೂ, ಪ್ರಬಂಧಗಳನ್ನು ಬರೆದಂತವರಿಗೆ, ಆಮೇಲೆ ಈ ಮೀಟದಲ್ಲಿ ಭಾಗವಹಿಸಿದಂತ ತಮಗೆಲ್ಲರಿಗೆ ಅನಂತ ಧನ್ಯವಾದ ಹೇಳಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ನಮಸ್ಕಾರ.